Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು 28 ಮಾರ್ಚ್ vlog. ಇದು 28 ಮಾರ್ಚ್ ನನ್ನ ಮಗನ birthday ಇತ್ತು. ಸೊ birthday ಸೆಲೆಬ್ರೇಟ್ ಮಾಡಬೇಕು ಅಂತ ಲಾಸ್ಟ್ ಟೈಮ್ ಕೂಡ ಸೆಲೆಬ್ರೇಟ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಅವನಿಗೆ ಹುಷಾರಿದ್ದಿಲ್ಲ. ಹಾಗೆ ಸಿಂಪಲಾಗಿ ನಾವು ಮನೆಯಲ್ಲಿ ಕೇಕ್ ಕಟ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ಈ ಸಲ ಹಾಗೇನೆ ಸ್ವಲ್ಪ ಒಂದಿಷ್ಟು ಫ್ರೆಂಡ್ಸ್ಗಳಿಗೆಲ್ಲ ಕರೆದಿದ್ವಿ, ರಿಲೇಟಿವ್ಸ್ಗೆಲ್ಲ. ಸೊ ಫಸ್ಟ್ ನಾವು ಅಂದರೆ ಕೇಕ್ ಕಟ್ ಮಾಡೋಕ್ಕೆ ಮುಂಚೆ ಎಲ್ಲರಿಗೂ ಆರತಿ ಮಾಡಿ, ಫಸ್ಟ್ ಮಗನಿಗೆ ಆರತಿ ಮಾಡಿದೆ, ಆಮೇಲೆ ಎಲ್ಲ ಮಕ್ಕಳಿಗೂ ಚಿಕ್ಕ ಮಕ್ಕಳಿಗೆ ಆರತಿ ಮಾಡಿಬಿಟ್ಟು ಆಮೇಲೆ ಕೇಕ್ ಕಟ್ಟಿಂಗ್ ಮಾಡೋದು ನಾನು. ಇದು ಪ್ರತಿ ವರ್ಷವೂ ನಾನು ಇದೇ ಥರ ಮಾಡೋದು. ಮಕ್ಕಳೇನಾದರೂ ಬಂದರೆ ಎಲ್ಲರಿಗೂ ಆರತಿ ಮಾಡಿಬಿಟ್ಟು ಆಮೇಲೆ ಕೇಕ್ ಕಟ್ ಮಾಡ್ತೀವಿ. ಸೊ ಸಿಂಪಲಾಗಿ ನಾವು ಮನೇಲೇ ಇಟ್ಕೊಂಡಿದ್ವಿ. ಫಸ್ಟ್ ಇಯರ್ birthday ಮಾತ್ರ ನಾವು ಪಾರ್ಟಿ ಹಾಲಲ್ಲಿ ಮಾಡಿದ್ವಿ. ಸೆಕೆಂಡ್ ಇಯರ್ birthday ನಾನು ಹೇಳಿದ್ನಲ್ಲ, ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಂಡಿರ್ತೀವಿ. ಅಂದರೆ ಯಾರನ್ನೂ ಕರೆದಿರಲಿಲ್ಲ, ಹುಷಾರಿದ್ದಿರಲಿಲ್ಲ ಯಾರಿಗೂ. ಸೊ ಅದಕ್ಕೋಸ್ಕರ ಮೂರನೇ ವರ್ಷ birthday ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನಕ್ಕೆ ಕರೆದಿದ್ವಿ. ಹಾಗೆಯೇ ಸೊ ಇವಾಗೆಲ್ಲ ಆರತಿ ಎಲ್ಲ ಮಾಡಿಬಿಟ್ಟು ಇನ್ನು ಕೇಕ್ ಕಟಿಂಗ್ ಮಾಡಬೇಕು. ಇವನು ನನ್ನ ಕಸಿನ್ ಮಗ, ಇವರು ಊರಿಂದ ಬಂದಿದ್ದರು. ಸೊ ಎಲ್ಲರಿಗೂ ಆರತಿ ಆಗಿದೆ. ಆರತಿ ಮಾಡಿಬಿಟ್ಟು ಇವಾಗ ಕೇಕ್ ಕಟಿಂಗ್ ಮಾಡ್ತಾಯಿದ್ದೀವಿ. ಡಿನ್ನರ್ ಕೂಡ ಅರೇಂಜ್ ಮಾಡಿದ್ವಿ. ಸೊ ವಿಡಿಯೋ ನನಗೆ ಚೆನ್ನಾಗಿ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ಎಲ್ಲರೂ ಆ ಟೈಮಲ್ಲಿ ಬ್ಯುಸಿ ಇರ್ತಿದ್ರು. ಹಾಗೆಯೇ ವಿಡಿಯೋ ಮಾಡೋಕ್ಕೆ ನನ್ನ ಕಸಿನ್ ಜೊತೆ ಹೇಳಿದೆ, ಅವನು ಕೂಡ ಬ್ಯುಸಿ ಇದ್ದ. ಸೊ ಒಂದಿಷ್ಟು ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಎಷ್ಟು ಮಾಡಿದ್ದೀನಿ ಅಷ್ಟು. ಇವರೆಲ್ಲ ಅಕ್ಕಪಕ್ಕದ ಮನೆ ಮಕ್ಕಳು ಸ್ವಲ್ಪ ಜನ ಎಲ್ಲ, ಅವರೆಲ್ಲ ಒಂದು ವಾರಕ್ಕೆ ಮುಂಚೆನೇ ಹೇಳ್ತಾ ಇದ್ರು ಯಾಕಂದರೆ ನಮ್ಮ ಮಗಳು ಎಲ್ಲ ಹೇಳ್ಕೊಂಬಂದಿದ್ರು, ನನ್ನ ತಮ್ಮನ birthday ಇದೆ birthday ಇದೆ ಅಂತ. ಸೊ ಅವ್ರು ಆಲ್ರೆಡಿ ಎಲ್ಲ ರೆಡಿ ಆಗ್ತಿದ್ರು. ಡೈಲಿ ಬಂದು ಕೇಳೋರು ಯಾವಾಗ birthday ಯಾವಾಗ birthday ಅಂತ. ಅಂದರೆ ಫುಲ್ ಖುಷಿಯಾಗಿದ್ರು. ಅಂದರೆ ಅವ್ರಿಗೂ ಒಂಥರ ಖುಷಿ ಅಲ್ವಾ celebration ಅದು ಇದು ಅಂತ. ಚಿಕ್ಕ ಮಕ್ಕಳಿಗೆ ಅವ್ರಿಗೆ birthday ಅಂತಂದರೆ ಸಾಕು, ಎಲ್ಲ ಇದು ಮಾಡೋದು, ಎಲ್ಲ ರೆಡಿ ಮಾಡೋಕ್ಕೆ ಮುಂಚೆನೇ ಅವರು ಬಂದು ರೆಡಿಯಾಗಿ ಕೂತಿದ್ರು. ಸೊ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನನ್ನ ಮಗ ಅಂದರೆ ಸ್ವಲ್ಪನೇ ಆವಾಗವಾಗ ಕೇಕಿಗೆ ಕೈ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟಿದ್ದಾನೆ ಆಲ್ರೆಡಿ. ಅಂದರೆ ಅವರು ಹೇಳಿದ ಮಾತು ಕೇಳಲ್ಲಲ್ವ. ಸೊ ಅವನಿಗೆ ತುಂಬ ಕ್ಯೂರಿಯಾಸಿಟಿ. ಆ್ಯಕ್ಚುಲಿ ನಾನು ಅವನಿಗೆ ಕಾರು ಜೀಪ್ ಅಂದರೆ ಎಲ್ಲ ತುಂಬ ಇಷ್ಟ. ಸೊ ವೆಹಿಕಲ್ಸ್ ಇದಿಲ್ಲ, ಅದಕ್ಕೋಸ್ಕರ ನಾನು ಅದರ ಮೇಲೆ ಕೇಕ್ ಮೇಲೆ ಕಾರ್ನ ಇಮೇಜ್ ಮಾಡೋಕ್ಕೆ ಹೇಳಿದೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಪೇಪರ್ದು ಕಾರನ್ನು ಇದು ಮಾಡಿಬಿಟ್ಟು ಒಂದು ಸ್ಟಿಕ್ಕಿಗೆ ಇದು ಮಾಡಿಬಿಟ್ಟು ಅದರಲ್ಲಿ ಪ್ಲೇಸ್ ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಹೇಳಿರೋದೇ ಬೇರೆ, ಅವ್ರು ಮಾಡಿರೋದೇ ಬೇರೆ. ಇನ್ನೇನು ನನಗೆ ಗೊತ್ತಿರಲಿಲ್ಲ, ನಮ್ಮ ಹಸ್ಬೆಂಡ್ ತಂದುಬಿಟ್ಟು ನೋಡುವಾಗಲೇ ಗೊತ್ತಾಗಿರೋದು ನಾನು ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎನಿವೇ ಪರವಾಗಿಲ್ಲ, ಕೇಕ್ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು.
ಸೊ ಕೇಕ್ ಕಟ್ ಮಾಡಿ ಆದಮೇಲೆ ಇವಾಗ ಇನ್ನು ಎಲ್ಲರೂ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಇದು ಮಾಡ್ತಾ ಇದ್ದೀವಿ. ಸೊ ಇವತ್ತು CSK ಮತ್ತು RCB match ಬೇರೆ ಇತ್ತು. ಎಲ್ಲರೂ ಮ್ಯಾಚ್ ಕೂಡ ನೋಡ್ತಾ ಇದ್ದಾರೆ. ಸೊ ಮನೇಲಿ ಮಾಡಿದ್ರಿಂದ ನಾವು ಸಿಂಪಲಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ವಿ, ಹೆಚ್ಚೇನು ನಾವು ಇದು ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಡಿನ್ನರೆಲ್ಲ ಅರೇಂಜ್ ಮಾಡಿದ್ವಿ. ಸೊ ಇದೆಲ್ಲ ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಕೇಕೆಲ್ಲ ತಿಂದ್ಬಿಟ್ಟು ಆಮೇಲೆ ಡಿನ್ನರ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಆಲ್ರೆಡಿ. ಹೊರಗಡೆಯಿಂದ ಅಂದರೆ ಕೆಟರರ್ಸ್ಗೆ ಹೇಳಿದ್ವಿ. ಸೊ ಇವಾಗ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದೀವಿ ನಾವು. ಲಾಸ್ಟ್ 2 ಡೇಸಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಏನಂದರೆ ಇನ್ನೊಂದು ಇಶ್ಯೂ ಏನಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಇಲ್ಲಿ. ಈ ಒಂದು ಸಿಟೀಲೂ ಕೂಡ ಈ ಥರದ ಪ್ರಾಬ್ಲಮ್ ಜಾಸ್ತಿನೇ ಇವಾಗ ಇವಾಗ. ಅದಲ್ಲದೆ ನಾನು ಫೋನ್ ಬೇರೆ ಕೈ ಕೊಟ್ಬಿಟ್ಟಿದೆ. ಯಾಕೆಂದರೆ ನನಗೆ ಬೇರೆ ಯಾವುದೇ ಅಸೆಸರೀಸ್ ನಾನು ಯೂಸ್ ಮಾಡಲ್ಲ, ಫೋನ್ ಒಂದೇ ಅಂದರೆ ಮೇಯ್ನ್ ಇದು. ಸೊ ಎಲ್ಲ ನಾನು ಇದು ಮಾಡೋದಿದ್ರೂ ಕೂಡ ಫೋನಲ್ಲೇ ಮಾಡ್ತೀನಿ. ವೀಡಿಯೋ ರೆಕಾರ್ಡಿಂಗ್ ಆಗಿರ್ಬೋದು, ವಾಯ್ಸ್ ಓವರ್ ಆಗಿರ್ಬೋದು, ಅಥವಾ ಈ ಒಂದು ವೀಡಿಯೋ ಶೂಟ್ ಮಾಡೋದು ಕೂಡ ನಾನೆಲ್ಲ ಮೊಬೈಲ್ ಒಂದನ್ನೇ ಯೂಸ್ ಮಾಡೋದು ಪ್ರತಿಯೊಂದಕ್ಕೂ. ಸೊ ಆದ ಕಾರಣ ಮೊಬೈಲ್ ಕೂಡ ಯಾಕೆಂದರೆ ಮಕ್ಕಳೆಲ್ಲ ಇದು ಮಾಡಿಬಿಟ್ಟು ಬೀಳಿಸ್ಬಿಟ್ಟು ಅದರದ್ದು ಕೂಡ ಪ್ರಾಬ್ಲಮ್ ಆಗಿತ್ತು. ಸೊ ಅದರಿಂದ ನನಗೆ 2 ಡೇಸಿಂದ ಇದು ಮಾಡೋಕ್ಕೂ ಆಗಿಲ್ಲ. ಈವನ್ ಇವಾಗಲೂ ಪ್ರಾಬ್ಲಮ್ ಇದೆ, ಇನ್ನೂ ಸರಿಯಾಗಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೇ ಹೊಸ ಹೊಸ ವಿಡಿಯೋ ಹಾಕ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ bye bye. Thanks for watching.